ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನೋಡಿ, ನಾವು ಮೊದಲು ಪ್ರಯತ್ನದಲ್ಲಿ ಶುಂಠಿನ ಬೆಳೆದಿದ್ದೀವಿ. ಬನ್ನಿ ಹೋಗೋಣ ಅಲ್ಲಿ. ನೋಡಿ, ಈ ಥರ ಇದೆ. ನಾಲ್ಕೂವರೆ ತಿಂಗಳು ಶುಂಠಿ ಇದು. ನಾವು ಎರಡು ಬಾರಿ ಮಣ್ಣು ಹಾಕ್ಸಿದೀವಿ. ಈ ಲಾಸ್ಟು ಮಣ್ಣು ಹಾಕ್ಸಿದಾಗ ಹತ್ತು ಇಪ್ಪತ್ತಾರು ಗೊಬ್ಬರ ಹಾಕಿದೀವಿ. ಸ್ವಲ್ಪ ಪಟಾಸು ಮಿಕ್ಸ್ ಮಾಡಿ ಒಂದು ಎರಡು ಮೂಟೆ ಹತ್ತು ಇಪ್ಪತ್ತಾರು, ಒಂದು ಮೂಟೆ ಪಟಾಸ್ ಮಿಕ್ಸ್ ಮಾಡಿ ಹಾಕ್ಸಿದೀವಿ. ನೋಡಿ, ಅಲ್ಲಿ ಮೊಗ್ಗು ಹೊಡೆದಿದೆ. ನೋಡಿ, ನೋಡ್ಬೋದು ನೀವು, ತುಂಬ ಚೆನ್ನಾಗಿ ಬಂದಿದೆ. ನಾವು ಯಾವುದೇ ರೀತಿ ಆರ್ಗ್ಯಾನಿಕ್ ಆಗಲಿ, ಇಲ್ಲ ಈ ಡಾಕ್ಟ್ರ್ ಹತ್ರ ಸಲಹೆ ಆಗಲಿ, ಈ ಔಷಧಿ ಅಂಗಡಿ ಯೂಟ್ಯೂಬಲ್ಲಿ ಅದು ಇದು ಎಲ್ಲನೂ ಹೇಳ್ತಾರೆ, ರೈತರಿಗೆ ಸುಮ್ಮನೆ ದಾರಿ ತಪ್ಪಿಸ್ತಾ ಇರ್ತಾರೆ. ನೋಡಿ, ಅದರಿಂದ ನಾವೇನು ಅವ್ರ ಮಾತು ನಾವೇನು ಕೇಳ್ದಲೆ ನಾವೇನು ಮಾಡೇ ಇಲ್ಲ ಬಿಡಿ. ಒಂದು ಸರಿ ಡ್ರಿಂಚಿಂಗ್ ಮಾಡಿಸಿದೀವಿ ಅಷ್ಟೇನೆ. ಅದನ್ನ ಬಿಟ್ರೆ ಡ್ರಿಂಚಿಂಗ್ ಮಾಡಿಸಿದ್ದು ಕೂಡ ನಮ್ದು ತಪ್ಪೇ ಅಂತಾನೆ ನಾನು ಹೇಳ್ಬೋದು.
ಒಳಗೆ ಹೋಗ್ಬೇಕಾರೆ
ಡ್ರಿಂಚಿಂಗ್ ಮಾಡಿದ್ಮೇಲೆ ಇದು ಎಲೆ ಎಲ್ಲ ಈ ತರ ಈ ಹಂಚು ಒಣಗೋದು, ಈ ಅರ್ಶಿಣಗಾಗೋದು ಈ ತರ ಆಯ್ತು. ಮೆಣಸಿನ ಗಿಡ ಇದು. ಅಲ್ಲಿ ಶುಂಠಿ ಸರಿಯಾಗಿ ಹುಟ್ಟಿರ್ಲಿಲ್ಲ, ಅಲ್ಲಿ ಜಾಗ ಖಾಲಿ ಉಳಿಯುತ್ತಲ್ಲ ಅಂತ ಮೆಣಸಿನ ಗಿಡ ಹಾಕಿದ್ದು. ನೋಡಿ, ಈ ತರ ಇದೆ ಶುಂಠಿ. ನಾಲ್ಕೂವರೆ ತಿಂಗಳಾಗಿದೆ. ಮಣ್ಣನ್ನ ನಾವು ಮಿಷಿನಲ್ಲಿ ಹಾಕ್ಸಿದೀವಿ. ಮಿಷಿನಲ್ಲಿ ಹಾಕ್ಸೋದ್ರಿಂದ ನೋಡಿ ಎಲ್ಲ ಕಡೆ ನೋಡಿ ಮೊಗ್ಗು, ಅಲೆ ಮೊಗ್ಗಾಗಿದೆ.
ಎಷ್ಟು ಜೆಟ್ಟ ಹಂಗೆ ಒಂಚೂರು ಹಂಗೆ
ಒಂದು ಗಿಡದಲ್ಲಿ ಕಮ್ಮಿ ಅಂದ್ರೂ ಹದಿನೈದರಿಂದ ಇಪ್ಪತ್ತು, ಇಪ್ಪತ್ತೈದು, ಮೂವತ್ತರ ತನಕ ಮರಿ ಬಂದಿದೆ.
ಹದಿನೆಂಟವೆ.
ತುಂಬಾ ಚೆನ್ನಾಗಿ ಬಂದಿದೆ ಶುಂಠಿ, ಯಾವುದೇ ರೀತಿ ರೋಗ ಇಲ್ಲ.
ಒಂದು ಎರಡು
ನೋಡಿ, ಮಣ್ಣು ಹಾಕ್ಸಿದೀವಿ. ಮಣ್ಣು ಹಾಕ್ಸಿ ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಆಗಿರ್ಬೋದು ಇದಕ್ಕೆ ಅಷ್ಟೇನೆ. ನೋಡಿ, ಇಲ್ಲಿ ಸ್ವಲ್ಪ ಬೆಂಕಿ ರೋಗ ಕಾಣಿಸ್ತಾ ಇದೆ, ಅಂದ್ರೆ ಕೊಳೆ ರೋಗ.
ಮೂರು, ನೂರ ಮೂವತ್ತು ಜೆಟ್ಟು. ನೂರ ಜೆಟ್ಟು.
ಅದನ್ನ ಬಿಟ್ರೆ ಇನ್ಯಾವುದೇ ರೀತಿ ರೋಗ ಇಲ್ಲ ಒಂಚೂರುನು. ನೋಡಿ, ಈ ತರ ಬಂದಿದೆ, ಪರವಾಗಿಲ್ಲ.